ತಲಕಾವೇರಿಯ ಬ್ರಹ್ಮಕುಂಡಿಕೆಯಲ್ಲಿ ತೀರ್ಥ ಸ್ವರೂಪಿಣಿಯಾಗಿ ಕಾವೇರಿಯ ದರ್ಶನ ಆಗಿದೆ. Bhagamandala ದ ತಲಕಾವೇರಿಯಲ್ಲಿ ಮಕರ ಲಗ್ನದಲ್ಲಿ ಮಧ್ಯಾಹ್ನ 1:44 ತೀರ್ಥೋದ್ಭವ ಆಗಿದೆ. ಕಾವೇರಿ ಮಾತೆ ಉಕ್ಕಿ ಬರ್ತಾ ಇದ್ದಂತೆ ಭಕ್ತರ ಜಯಘೋಷ ಮುಗಿಲು ಮುಟ್ಟಿದೆ. ಜೀವನದಿಯಲ್ಲಿ ಮಿಂದೆದ್ದು ಭಕ್ತರು ಕಾವೇರಿ ತೀರ್ಥ ಪಡೆದು ಪುನೀತರಾಗಿದ್ದಾರೆ. ನೆರೆದಿದ್ದ ಭಕ್ತರ ಮೇಲೆ ತೀರ್ಥ ಪ್ರೋಕ್ಷಣೆ ಮಾಡಲಾಗಿದೆ. ಆ ದೃಶ್ಯದಲ್ಲಿ ನೀವು ಗಮನಿಸಬಹುದು, ಈ ತೀರ್ಥಕ್ಕೆ ಅದರದೇ ಆದಂತ ಮಹತ್ವ ಇದೆ. ಈ ಕೊಡಗಿನ ಭಾಗದಲ್ಲಿ ನೀವು ಗಮನಿಸಿದ್ರೆ ಯಾವುದೇ ಶುಭ ಸಮಾರಂಭದ ಸಂದರ್ಭದಲ್ಲಿ ಈ ತೀರ್ಥವನ್ನ ಬಳಸೋದಿದೆ. ಅಷ್ಟೊಂದು ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಬಹಳ ಗೌರವದಿಂದ ಮನೆಗಳಿಗೆ ತಗೊಂಡು ಹೋಗ್ತಾರೆ. ದೇವರು ಪೂಜೆ ಮಾಡುವಂತ ಸ್ಥಾನದಲ್ಲಿ ಇಟ್ಟು ಈ ತೀರ್ಥಕ್ಕೂ ಕೂಡ ದೇವರ ಒಂದು ಸ್ಥಾನವನ್ನ ಕೊಡ್ತಾರೆ. ದೇವರ ಮನೆಯಲ್ಲಿ ಇಟ್ಟಿರ್ತಾರೆ. ಪವಿತ್ರ ಜಲ ಅನ್ನೋದಾಗಿ ಅದನ್ನ ಗೌರವಿಸಲಾಗುತ್ತೆ. ಇವತ್ತು ತೀರ್ಥೋದ್ಭವ ಆದಂತ ಸಂದರ್ಭದ ದೃಶ್ಯ ಇದು. ಅಲ್ಲಿ ನೆರೆದಿದ್ದಂತ ಸಾವಿರಾರು ಭಕ್ತರಿಗೆ ತೀರ್ಥ ಪ್ರೋಕ್ಷಣೆಯನ್ನ ಮಾಡ್ತಾರೆ. ಈ ರೀತಿಯಾಗಿ ಕಳಶದಿಂದ ತೀರ್ಥವನ್ನ ತೆಗೆದು ಭಕ್ತರ ಮೇಲೆ ಪ್ರೋಕ್ಷಣೆಯನ್ನ ಮಾಡಿದಂತ ಸಂದರ್ಭ. ಹಾಗೆ ಇದನ್ನ ಬಾಟಲ್ಗಳಿಗೆ ಅಥವಾ ತಂದಿರುವಂತಹ ಪಾತ್ರೆಗಳಲ್ಲಿ ತುಂಬಿಕೊಂಡು ಅವರವರ ಮನೆಗಳಿಗೆ ತಗೊಂಡು ಹೋಗ್ತಾರೆ. ಕೊಡಗಿನ ತಲಕಾವೇರಿಯಲ್ಲಿ ಬ್ರಹ್ಮಕುಂಡಿಕೆಯಿಂದ ಕಾವೇರಿ ಉಕ್ಕಿ ಬಂದಿದ್ದಾಳೆ. ಭಕ್ತರು ತೀರ್ಥ ಸ್ನಾನವನ್ನ ಮಾಡಿದ್ದಾರೆ. ತೀರ್ಥ ಪ್ರೋಕ್ಷಣೆ ಕೂಡ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾರೆ. ಪ್ರತಿ ಬಾರಿಯಂತೆ ಈ ತೀರ್ಥಕ್ಕೆ ಅದರದೇ ಆದಂತ ಮಹತ್ವ ಇದೆ. ಬಹಳ ಭಕ್ತಿಯಿಂದ ಇದನ್ನ ಸ್ವೀಕಾರ ಮಾಡ್ತಾರೆ. ಪ್ರೋಕ್ಷಣೆಯಾದಾಗ ತಮ್ಮ ಪಾಪಗಳೆಲ್ಲ ಕಳೆಯುತ್ತೆ, ಜೀವನ ಸುಗಮ ಆಗುತ್ತೆ ಅನ್ನುವಂಥ ನಂಬಿಕೆ ಕೂಡ ಈ ಭಾಗದ ಜನರಲ್ಲಿದೆ. ಹಾಗಾಗಿ ಆ ತೀರ್ಥವನ್ನ ಮನೆಗಳಿಗೂ ಕೂಡ ಕೊಂಡೊಯ್ತಾರೆ, ಶುಭ ಕಾರ್ಯಗಳಲ್ಲೂ ಬಳಕೆ ಮಾಡ್ತಾರೆ. ತಲಕಾವೇರಿ ಕೊಡಗಿನ ದೃಶ್ಯ.
ಕಾವೇರಿ ತೀರ್ಥೋದ್ಭವದ ಸಂದರ್ಭದ ದೃಶ್ಯಗಳನ್ನು ಕೂಡ ನೀವು ಇನ್ನೊಂದು ಭಾಗದಲ್ಲಿ ಗಮನಿಸಬಹುದು. ಯಾವ ರೀತಿಯಾಗಿ ಪೂಜೆ ನಡೆಯುತ್ತೆ ನೋಡಿ. ಸಂಪೂರ್ಣವಾಗಿ ಶೃಂಗಾರ ಮಾಡ್ತಾರೆ, ಹೂವಿನಿಂದ ಅಲಂಕಾರ ಮಾಡ್ತಾರೆ. ತೀರ್ಥೋದ್ಭವ ಆಗುವಂತ ಸಂದರ್ಭ ಆ ಕುಂಡಿಕೆಯಿಂದ ಕಳಶದ ಮೂಲಕವಾಗಿ ತೀರ್ಥವನ್ನ ತೆಗೆದು ಅಲ್ಲಿ ನೆರೆದಿದ್ದಂತ ಭಕ್ತರ ಮೇಲೆ ಪ್ರೋಕ್ಷಣೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಭಕ್ತಾದಿಗಳಲ್ಲಿ ಒಂದು ವಿನಂತಿ. ಈಗಾಗಲೇ ನಮ್ಮ ಸ್ವಯಂ ಸೇವಕರು ಹಾಗೂ ಪೊಲೀಸ್ ಇಲಾಖೆಯವರು ಹಾಗೂ ಸ್ಕೌಟ್ ಅಂಡ್ ಗೈಡ್ ಇವರು ಪ್ರಸಾದ್ ತೀರ್ಥವನ್ನು ವಿತರಣೆ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ.
ಹಾಗೆ ಪುರೋಹಿತರು ಕೂಡ ಅವರ ತಲೆ ಮೇಲೆ ಪ್ರೋಕ್ಷಣೆಯನ್ನ ಮಾಡಿಕೊಂಡಂತ ದೃಶ್ಯಗಳನ್ನು ಕೂಡ ನೀವು ಗಮನಿಸಬಹುದು.
ದಯವಿಟ್ಟು ಏನೆಂದರೆ ತಾವು ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಕೊಳ್ತಾ ಇದ್ದೇವೆ.
ಬಹಳ ಪುಣ್ಯ ದಿನ ಅನ್ನೋದಾಗಿ ಇದನ್ನ ಪರಿಗಣಿಸಲಾಗುತ್ತೆ.
ದಯವಿಟ್ಟು ಯಾವುದೇ.